ನಮಸ್ಕಾರ ಸ್ನೇಹಿತರೆ, ಪ್ಲೇ ಆಫ್ ಮುನ್ನ ಬುಲ್ಸ್ನ ಹೆಡ್ ಕೋಚ್ Bc ramesh ಅವರು ಹೇಳಿದ್ದೇನು, ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಬುಲ್ಸ್ ತಂಡ ನಿನ್ನೆ ದಿವಸ ಗುಜರಾತ್ ವಿರುದ್ಧ ಗೆಲ್ಲುವ ಮುಖಾಂತರ ಪ್ಲೇ ಆಫ್ಗೆ ಮೂರನೆಯ ತಂಡವಾಗಿ ಎಂಟ್ರಿ ಕೊಟ್ಟಿತ್ತು. ಹೀಗಾಗಿ ಈ ಒಂದು ಪ್ಲೇ ಆಫ್ ಮುನ್ನ ನಮ್ಮ ಬುಲ್ಸ್ ತಂಡದ ಹೆಡ್ ಕೋಚ್ Bc ramesh ಅವರು ಕೂಡ ಇಲ್ಲಿ ಮಾತನಾಡಿದ್ದಾರೆ. Bc ramesh ಅವರು ಏನು ಹೇಳಿದ್ರಂತ ಇಲ್ಲಿ ಕೇಳ್ತಾ ಹೋದ್ರೆ ನೀವು ನೋಡ್ಬೋದು. ಪ್ಲೇ ಆಫ್ ಇರೋದು ಬುಲ್ಸ್ ತಂಡಕ್ಕೆ ತೆಲುಗು ಟೈಟನ್ಸ್ ವಿರುದ್ಧ. ಹೀಗಾಗಿ ಈ ಒಂದು ಪ್ಲೇ ಆಫ್ ಪಂದ್ಯಕ್ಕೂ ಮುನ್ನ ನಮ್ಮ ಬುಲ್ಸ್ ತಂಡದ ಹೆಡ್ ಕೋಚ್ ಇಲ್ಲಿ ಮಾತನಾಡಿದ್ದಾರೆ. ಏನು ಹೇಳಿದ್ರು Bc ramesh ಅವರಂತ ಕೇಳ್ತಾ ಹೋದ್ರೆ ಇಲ್ಲಿ ನೋಡ್ಬೋದು. ನಮ್ಮ ತಂಡ ಏನಪ್ಪಾ ಅಂದ್ರೆ ಒಂದು ಅದ್ಭುತ ಟ್ಯಾಲೆಂಟ್ ಹೊಂದಿದೆ. ಹೀಗಾಗಿ ಈ ಬಾರಿಯ ಮುಂಬರುವ ಎಲ್ಲಾ ಗೇಮ್ಗಳಲ್ಲಿ ನಮ್ಮ ಒಂದು ತಂಡದ ಆಟಗಾರರು ಅದ್ಭುತ ಪ್ರದರ್ಶನವನ್ನ ನೀಡ್ತಾರೆ. ಹೀಗಾಗಿ ನಾನು ಖಂಡಿತವಾಗಿಯೂ ಇದನ್ನ ಹೇಳಬಲ್ಲೆ. ಜೊತೆಗೆ ಇಲ್ಲಿ ನಮ್ಮ ತಂಡದ ಎಲ್ಲ ಆಟಗಾರರು ಕೂಡ ಈ ಬಾರಿ ನಾವು ಕಪ್ ಗೆಲ್ಲಲು, ಅಂದ್ರೆ ಈ ಬಾರಿ ಟ್ರೋಫಿಯನ್ನ ಗೆಲ್ಲಲು ಪಾಸಿಬಲ್ ಇದ್ದಾರೆ. ಈ ಒಂದು ಸಾಮರ್ಥ್ಯ ಎಲ್ಲ ಆಟಗಾರರ ಹತ್ರ ಇದೆ ಅಂತ Bc ramesh ಅವರು ಕೂಡ ಇಲ್ಲಿ ಮಾತನಾಡಿದರು. ಇದು ಏನಪ್ಪಾ ಅಂದ್ರೆ ನಮ್ಮ ಬುಲ್ಸ್ ತಂಡದ ಹೆಡ್ ಕೋಚ್ ಅವರು ಪ್ಲೇಯರ್ಸ್ಗೆ ಒಂಥರ ಹುಮ್ಮಸ್ಸು ಕೊಟ್ಟಿದ್ದಾರೆ. ಬಟ್ ಬುಲ್ಸ್ ಏನಪ್ಪಾ ಅಂದ್ರೆ ತೆಲುಗು ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನ ಕಾದುಡೋಣ. ನಿಮಗೆ ಹೇಗೆ ಅನಿಸ್ತು ಈ ಒಂದು ವಿಡಿಯೋ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.